ಸರ್ಕಾರವು 2 ವರ್ಷಗಳ ಅಧಿಕಾರವನ್ನು ಪೂರ್ಣಗೊಳಿಸಿದ ಸಂದರ್ಭದಲ್ಲಿ 20/5/2025ರಂದು ಕರ್ನಾಟಕದ ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿರುವ ಪುನೀತ್ ರಾಜ್ಕುಮಾರ್ ಜಿಲ್ಲಾ ಕ್ರೀಡಾ ಮೈದಾನದಲ್ಲಿ ಅದ್ದೂರಿ ಸಮರ್ಪಣಾ ಸಂಕಲ್ಪ ಸಭೆಯನ್ನು ನಡೆಸಲಿದೆ ಎಂದು ವಿಜಯನಗರ ಮತ್ತು ಬಳ್ಳಾರಿ ಜಿಲ್ಲೆಗಳ ಉಸ್ತುವಾರಿ ಸಚಿವ ಬಿಜೆಡ್ ಜಮೀರ್ ಅಹಮದ್ ಖಾನ್ ಶನಿವಾರ ಅಮರಾವತಿ ಐಬಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಸಭೆಗೆ ಎಲ್ಲಾ ಸಿದ್ಧತೆಗಳು ಭರದಿಂದ ಸಾಗುತ್ತಿದ್ದು, ಕೆಲಸ ಈಗಾಗಲೇ ಪೂರ್ಣಗೊಳ್ಳುವ ಹಂತಕ್ಕೆ ತಲುಪಿದೆ ಎಂದು ಹೇಳಿದರು. ಈ ಕಾರ್ಯಕ್ರಮಕ್ಕೆ ಸುಮಾರು 4 ಲಕ್ಷ ಜನರು ಸೇರುವ ನಿರೀಕ್ಷೆ ಇದೆ. ರಾಷ್ಟ್ರೀಯ ಅಧ್ಯಕ್ಷ mallikarjun kharge ಮತ್ತು ಸಂಸತ್ತಿನ ವಿರೋಧ ಪಕ್ಷದ ನಾಯಕ rahul gandhi ಸೇರಿದಂತೆ ಪ್ರಮುಖ ವ್ಯಕ್ತಿಗಳು ಈ ಸಭೆಯಲ್ಲಿ ಭಾಗವಹಿಸುತ್ತಿದ್ದಾರೆ. ಎಲ್ಲಾ ಪಕ್ಷದ ನಾಯಕರು ಮತ್ತು ವಿರೋಧ ಪಕ್ಷದವರು ಸೇರಿದಂತೆ ಎಲ್ಲರನ್ನು ಆಹ್ವಾನಿಸಲಾಗಿದೆ. ಈ ಕಾರ್ಯಕ್ರಮದ ಸ್ವರೂಪವೆಂದರೆ ರಾಜ್ಯದ ಜನರಿಗೆ ಈ ಸಾಧನೆಯನ್ನು ಅರ್ಪಿಸುವ ಹಕ್ಕುಗಳನ್ನು ಹಂಚಿಕೊಳ್ಳುವ ಮೂಲಕ ಎಲ್ಲಾ ಇಲಾಖೆಗಳ ಸಾಧನೆಗಳನ್ನು ಹಂಚಿಕೊಳ್ಳಲು ಮಂತ್ರಿಗಳಿಗೆ ಅವಕಾಶವನ್ನು ಒದಗಿಸುವುದು. ಕಾರ್ಯಕ್ರಮಕ್ಕೆ ಬರುವ ಪ್ರತಿಯೊಬ್ಬರಿಗೂ ಆಹಾರ ಮತ್ತು ಪಾರ್ಕಿಂಗ್ ಭದ್ರತೆ ವ್ಯವಸ್ಥೆ ಮಾಡಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಾಸಕ ಎಚ್ಆರ್ ಗವಿಯಪ್ಪ, ಜಿಲ್ಲಾಧ್ಯಕ್ಷ ಶಿರಾಜ್ ಶೇಖ್, ಎಐಸಿಸಿ ಕಾರ್ಯಕ್ರಮ ವೀಕ್ಷಕರ ರವಿ ಬೋಸರಾಜ್, ನಗರ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಎಚ್ಎನ್ಎಫ್ ಇಮಾಮ್ ನಿಯಾಜಿ ಉಪಸ್ಥಿತರಿದ್ದರು.
ಇದ್ದಾರೆ. ನಮ್ಮ ಸೌಭಾಗ್ಯ, ಸಿರಾಜ್ ಶೇಖ್ ಹೇಳ್ದಂಗೆ ನಮ್ಮ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇರೋದು ನಮ್ಮೆಲ್ಲರಿಗೂ ಸೌಭಾಗ್ಯ. ಅಂದರೆ ಎಲ್ಲ ಒಂದು ಕಡೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಜಯನಗರ ಜಿಲ್ಲೆ ಅಂದರೆ ಏನೋ ಒಂಥರ ಅಟ್ಯಾಚ್ಮೆಂಟ್. ಆ ಹಿನ್ನೆಲೆಯಲ್ಲಿ ಕಾರ್ಯಕ್ರಮ ಇಲ್ಲೇ ಆಗಬೇಕು. ನಾನು ಕಾರ್ಯಕ್ರಮ ಬೇಡ ಅಂದೆ ಇಲ್ಲಿ. ಏನಕ್ಕಂದರೆ ನಾನು ಒಂದು 25ನೇ ತಾರೀಕಿಗೆ ಹುಬ್ಳಿದಲ್ಲಿ 42,354 ಮನೆಗಳು ಕೊಡೋದು ಒಂದು ಕಾರ್ಯಕ್ರಮ ದೊಡ್ಡ ದೊಡ್ಡ ಮಟ್ಟದಲ್ಲಿ ಇಟ್ಕೊಂಡಿದ್ದೆ. ಮನೆ AICC ಅಧ್ಯಕ್ಷರು ಖರ್ಗೆ ಸಾಹೇಬ್ರನ್ನು ಕರೆಸ್ಬಿಟ್ಟು ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಬೇಕಂತಿದ್ದೆ. ಮನೆ ಕೃಷ್ಣ ಬೈರೇಗೌಡರು ಕೇಳುವಾಗ ನಾನಿಲ್ಲ ಸರ್, ಎರಡೆರಡು ಕಾರ್ಯಕ್ರಮ ನನ್ನ ಕೈಲಿ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಏನಕ್ಕಂದರೆ ಇದೇ ತಿಂಗಳು 20ನೇ ತಾರೀಕು, 25ನೇ ತಾರೀಕಿಗೆ ನಾನೊಂದು 2ರಿಂದ 2.5 ಲಕ್ಷ ಜನ ಸೇರಿಸಿ ಆ ಮನೆಗಳು ಹಂಚೋದು ಕಾರ್ಯಕ್ರಮ ನಾನು ಹಮ್ಮಿಕೊಂಡಿದ್ದೀನಿ. ಆ ಕಾರಣಕ್ಕೆ ಆಗಲ್ಲ ಅಂತ ಉಪಮುಖ್ಯಮಂತ್ರಿಗಳಿಗೆ ಮತ್ತು ಕೃಷ್ಣ ಬೈರೇಗೌಡರಿಗೆ ಹೇಳ್ದೆ ನಾನು. ಆಯ್ತಂತ ಒಪ್ಕೊಂಡು ಆಮೇಲೆ ಹೋಗಿ ಮುಖ್ಯಮಂತ್ರಿಗೆ ಹೇಳ್ದಂತೆ, ಈ ಥರ ಇಲ್ಲ ಸರ್, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನಾನು ಎರಡೆರಡು ಕಾರ್ಯಕ್ರಮ ಮಾಡೋಕ್ಕಾಗಲ್ಲ, ಇದು 20ನೇ ತಾರೀಕು ಕಾರ್ಯಕ್ರಮ, ಅದು 25ನೇ ತಾರೀಕು ಕಾರ್ಯಕ್ರಮ ಮಾಡೋಕ್ಕಾಗಲ್ಲ ಅಂತ ಹೇಳಿ, ಏ ಇಲ್ಲ ಅಲ್ಲೇ ಮಾಡಬೇಕು, ನಾನು ಜಮೀರ್ ಕರ್ಸಿ ಹೇಳ್ತೀನಿ ಅಂತ ಹೇಳಿದ್ದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಕರೆಸಿ ಹೇಳಿದ ಕಾರಣಕ್ಕೆ ನಾವು ಕಾರ್ಯಕ್ರಮ ಇಲ್ಲೇ ಮಾಡ್ಬೇಕಂತ ಹಮ್ಮಿಕೊಂಡು ಕಾರ್ಯಕ್ರಮ ಮಾಡ್ಕೊಂಡಿದ್ದೀನಿ. ನಾನು ತಮಗೆಲ್ಲ ಗೊತ್ತಿದ್ದಂಗೆ 4-5 ದಿನದಿಂದ ನಾನು ಇಲ್ಲೇ ಇದ್ದೀನಿ. ನನ್ನ ಅನಿಸಿಕೆ, ನಾವು ಏನು ನಿರೀಕ್ಷೆ ಇಟ್ಟಿದ್ದೀವಿ, ಜನ ವಾಲಂಟ್ರಿ, ನಾನು ಇಷ್ಟು ನಿರೀಕ್ಷೆ ಇಟ್ಟಿಲ್ಲ, ಜನ ಈ ಮಟ್ಟಿಗೆ ಜನ ಬರ್ತಾರಂತ. ಎಲ್ಲ ತಾಲೂಕಿಂದ ಎಲ್ಲ ಇದರಿಂದ ಫೋನ್ ಮೇಲೆ ಫೋನ್ಗಳು, ಈಗ MLAಗಳು ಬೆಳಗಿಂದ ನಾವು ಅಲ್ಲಿ ರೂಮಲ್ಲಿ ಕೂತಿದ್ವಿ, ಇಲ್ಲ ಸರ್ 200 ಬಸ್ಸು ಸಾಲ್ತಾ ಇಲ್ಲ, ಇನ್ನೂ 100 ಬಸ್ ಬೇಕಂತ ಜನಗಳು ವಾಲಂಟ್ರಿ ಬರೋಕ್ಕೆ. ನಿನ್ನೆ ಯಾರು ಹೇಳ್ತಾರೆ, ನನ್ಗೆ ಭಾಳ ಖುಷಿ ಆಯಿತು. ನಿನ್ನೆ ಸ್ಟೇಜ್ ತವ ನೀವು ಹೋಗ್ಬಿಟ್ಟು ರಾತ್ರಿ 10,000 ಜನ ಮೇಲೆ ಒಬ್ಬ ಸೆಲ್ಫಿಗಳು ತೊಗೊಂಡಿದ್ದಾರಂತೆ, ಅಂದರೆ ವಿಸಿಟ್ ಕೊಡ್ತಾವ್ರೆ. ಆ ಕಾರಣಕ್ಕೆ ಈ ಕಾರ್ಯಕ್ರಮ ಅಂತೂ ನನ್ನ ಸಾಧನಾ ಸಮಾವೇಶ ಏನು ಇವತ್ತು ಈ ತಿಂಗಳು 20ನೇ ತಾರೀಕು ಇಟ್ಕೊಂಡಿದ್ದೀವಿ. ಕನಿಷ್ಠ ನಾನು ಹೇಳ್ತಾ ಇಲ್ವಾ, 4 ಲಕ್ಷ ಜನ ಮೇಲೆ ಬರೋ ನಿರೀಕ್ಷೆ ಇದೆ. ಏನಕ್ಕೆ ಬೆನಿಫಿಷರಿ ಹಕ್ಕುಪತ್ರ ಕೊಡೋದು 1,03,000 ಜನಕ್ಕೆ ಹಕ್ಕುಪತ್ರ ಕೊಡ್ತಾ ಇದ್ವಿ. ಅದರಿಂದ ಎಲ್ಲ ಕಾರ್ಯಕರ್ತರು ಬಂದು ಈ ಸಮಾವೇಶ ಯಶಸ್ವಿ ಆಗ್ತಾರೆ ಅಂತ ನಾನು ಭಾವಿಸ್ತೇನೆ.